ಹೋಗಿ ಸಿದ್ದನ ಮೇಳದವ್ರೆ ಮಾಳಿಂಗರಾಯನ ಮೇಳದವ್ರ ಬಲ್ಲಿ ನಿಮ್ಮ ಬಲ್ಲಿ ಎಂತ ಸಿಟ್ಟದಲ್ರಿ, ಹೋತಿನ ಗುಣ ಇದ್ದಂಗೆ ಅದಾವಲ್ಲ ಅಂತೇಳಿ ನಮಗ ಬಿರುದು ಕೊಟ್ಟಾರ ಅಂತೇಳಿ ನಾ ನಿನಗ ಅನ್ಬೇಕಾಗ್ಯದ.
ಹ್ಞೂ ಸಿದ್ರ.
ಎಲ್ಲ ಬಿಟ್ಟು ಮಾಸ್ತರ ನೀ ನನಗ ಹೋತಾನೆ ಅಂತಿ ನೋಡು, ಈ ಹೋತ ಯಾವಾಗ ಹೋತಿ ಹುಟ್ಟ್ಯದತ್ತೆ ಕೇಳ್ತ ನೋಡು, ನನಗ್ ಹೋತ ಅಂದ್ಯಪ್ಪ ಅಂತ ಕೇಳಿದ್ರ ನೀ ಕುರಿಯಾಗಿ ಈ ಹೋತಿನ ಬುಡಕ್ ಯಾವಾಗ ಡೊಗ್ಗಿದಿ ಕೇಳಿದ್ರ ನಾಗೋಣ ಮಂಡ ಬಾರ್ಕೋಲ ಅಂತ ಕೇಳಿದ್ರ ಈ ಮುದಿ ಮಾನಸಿದ್ದಾಗ
ಹಾ ಹೌದ ಅಂತಾರಲ್ಲ ಮಂಡ ಬರ್ಕಲ್ಲ ಅಂತೇಳಿ.
ಅವ ಕರೇನು ಬಾರ್ಕೋಲಿ ಅದ.
ಮಂಡ ಬರ್ಕಲೆ ಆದ ನನವ.
ಯಾರ್ಯಾರಿಗೆ ಏನೇನ ಬೇಕಾದ್ರೆ ನೀನು ಜಾನಪದ ಹಾಡ್ದಿ, ನಡು ಊರಾಗ ಕಡದರ ಕಡಿಲಿ ತರ್ತನಿ ನಿನಗೆ ಬಿಡುವುದಿಲ್ಲ.
ಹ್ಮ್
ನಿಮ್ಮ ಮಟ್ಟ ಮನೆದವ್ರು ಎಲ್ಲಿ ಮೀಟಿಂಗ್ ಮಾಡ್ಕೊಂಡು ತಂದು ನಿನಗೆ ಹಾಡತ್ತೆ ಹೇಳಿದ್ರು, ಹೇಳಿ ನೋಡೋ ನೀನು ಮುಂದಿನ ಸಂಧಿ.
ಎಲ್ಲಿ ತರ್ತಾನ? ಹ್ಮ್ ಹೇಳೋಣ ಮತ್ ಕೂಬಿತ್ತಂದ್ರ.
ಹಂಗ ಹೇಳೋದಾಗಲ್ಲ, ಅದು ಹಂಗ ಮಾಡೋದನು ಅಲ್ಲ, ನನಗ ತಿಳಿತದ ಹಿಂಗ ಅನಬಾರದು.
ಹೌದು ಹೌದು.
ಸುಮ್ಮನೆ ಮಠ ಮನೆದವ್ರು ಹಂಗಂದ್ರೇನು ಹಿಂಗಂದ್ರೇನು, ನೀವು ನಿಮ್ಮ ನೀವೇ ಹೋತ ಅನ್ಕೊಂಡ್ರಲ್ಲ, ನಾನ ಹೋತಾನು ಅನ್ಕೊಂಡಿಲ್ಲ. ಹೆಂಗ ಮನವಿ ಮುತ್ತೆ ಸಿರಿಡೋಣ ಗಿರ್ಮಲ ಮಾಸ್ತರ್ಗ ಎಟ್ಟು ಕಾಡ್ಯಾನ ಕಾಡ್ಬೇಕಾಗಿದೆ ಅಟ್ಟು ಕಾಡ್ಯಾನ ಮನವಿ ಮುತ್ಯಾಗ ಕಾಡ್ಯಾನ ಅಂತೇಳಿ ಶಿವದ ಮರಿ ಅನ್ಸ್ಕೊಂಡಾನ.
ಶಿವನ ಮರಿ. ಹೌದು ಹೌದಾ?
ಸರ್ದಾರ್ ಕೇಳ್ತೀನ, ನನ್ನ ಬಲ್ಲಿ ಹೋತಿನ ಗುಣ ಅವ, ಮಾಳಿಂಗರನ ಮಠ ಮನೆದವರಿಗೆ ಬಲ್ಲಿ ಹೋತಿನ ಗುಣ ಅವತ್ತೇನ ಎಲ್ಲರಿಗೆ ತಗೊಂಡು ಮಾತಾಡಿದ.
ಏನಂತ?
ನನಗೆ ನೀ ನೇರವಾಗಿ ಹೋತ ಅಂದಿ ನೋಡು, ಈ ಹೋತಿನ ಬುಡಕ್ ನೀ ಯಾವಾಗ ಬಂದು ಡೊಗ್ಗಿದಿ?
ಹಾ ಬೇಕಲ್ಲ, ಯಾನ್ರೆ ಮಾತಾಡ್ದನು?
ಯಾಕಪ್ಪ ಅಂತ ಕೇಳಿದ್ರ ಮಾತಿನ ಮರ್ಮ, ನಾವು ಮಾತಾಡ್ತಕ್ಕಂಥ ಮಾತು ಎಲ್ಲಿ ಹೋಗಿ ಮುಡ್ತದಂತಕ್ಕಂಥ ವಿಚಾರ ಬೇಕು. ನಾ ಹೋತಾನೆ ಇದ್ದಿನ ಅಂದಿದ್ ನೀ ರಿಕಾರ್ಡಿಂಗ್ ತಂದು ಕೊಟ್ಟೆಪ್ಪ ಅಂತ ಕೇಳಿದ್ರ ಇವತ್ತೇ ನಾ ನಿನ್ನ ಶಿಸಮಗ ಆಗ್ತೀನಿ.
ಹ್ಮ್ ಹೋತಿನ ಗುಣ ಅದಾವ ಅಂದಿದಾವ ಅಣ್ಣ ನಾವು.
ಏನು ನಿನ್ನ ಬಲಿ ಏನು ಕಿವಿ ಅದು ಏನು ಕೊಬ್ಬರಿ ಪಟ್ಟಿ ಅದ ನನಗೆ ಅದು ತಿಳಿಯಲಾಗ್ಯದ.
ಏನದಾವ? ಹೌದಾ? ತಳ ಕೂತಾವ ಅಂತಾರ ಮತ್ತ.
ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ, ನಿನಗೊಂದು ಮಾತು ಕೇಳ್ತೀನಪ್ಪ ನಾ ಈ ಸದ್ದಿಲಿ.
ಹಾ ಏನ್ರಿ?
ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತ ಕರೆದ್ರು.
ಹ್ಮ್ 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 ಉಕ್ಕಿನ ಮನುಷ್ಯ ಅಂದ್ರ ಅವನಿಗೆ
ಏನ್ ಕರೆದ್ರು? ಉಕ್ಕಿನ ಮನುಷ್ಯ ಸರ್ದಾರ ವಲ್ಲಭಾಯಿ ಪಟೇಲ್ ಉಕ್ಕಿನ ಮನುಷ್ಯ ಅಂತ ಕರೆದ್ರು. ಮತ್ತ ಅವೇನು ಕೆಬ್ಬಣ ಗಿಮ್ಮಣ ಕುಟ್ಟ್ಯಾನ
ಉಕ್ಕಾಕ ನವನು.
ಹುಚ್ಚಿ? ಕೆಲವೊಬ್ಬೊಬ್ಬರಿಗೆ ಒಂದೊಂದು ಬಿರ್ದಾಂಕಿತ್ತಗಳು ಕೊಟ್ಟಾರ, ಬರೇ ಹುಚ್ಚರ್ಗತ್ಲೆ ಮಾತಾಡಕ್ ಹೋಗ್ಬೇಡ್ರಿ. ನಿಮ್ಮ ಬಲ್ಲಿ ಯಾಕಪ್ಪ ಅಂತ ಕೇಳಿದ್ರ ಇವತ್ತು ಏನಂದ್ರಪ್ಪ ಅಂತ ಕೇಳಿದ್ರ ನಾಗೋಣ ಮಂಡ ಬಾರ್ಕೋಲ ಅಂತ ಕೇಳಿದ್ರು ಈ ಮುದಿ ಮಾನಸಿದ್ದಾಗ.
ಹೌದ ಅಂತಾರಲ್ಲ ಮಂಡ ಬರ್ಕಲ್ಲ ಅಂತೇಳಿ.
ಅವ ಕರೇನು ಬಾರ್ಕೋಲಿ ಅದ.
ಮಂಡ ಬರ್ಕಲೆ ಆದ ನನವ.
ಯಾರ್ಯಾರಿಗೆ ಏನೇನು ಬಿರುದುಗಳು ಕೊಟ್ಟಾರ ಹಂಗ ನಿನ್ನ ಮಠ ಮನಿದವ್ರೆ ನಮಗೆ ಕೆಲವೊಬ್ಬೊಬ್ಬರಿಗೆ ಅಮೋಘ ಸಿದ್ದನ ಮೇಳದವ್ರೆ ಮಾಳಿಂಗರಾಯನ ಮೇಳದವ್ರ ಬಲ್ಲಿ ನಿಮ್ಮ ಬಲ್ಲಿ ಎಂತ ಸಿಟ್ಟದಲ್ರಿ, ಹೋತಿನ ಗುಣ ಇದ್ದಂಗೆ ಅದಾವಲ್ಲ ಅಂತೇಳಿ ನಮಗ ಬಿರುದು ಕೊಟ್ಟಾರ ಅಂತೇಳಿ ನಾ ನಿನಗ ಅನ್ಬೇಕಾಗ್ಯದ.
ಹ್ಮ್ ಸಿದ್ರ.
ಎಲ್ಲ ಬಿಟ್ಟು ಮಾಸ್ತರ ನೀ ನನಗ ಹೋತಾನೆ ಅಂತಿ ನೋಡು, ಈ ಹೋತ ಯಾವಾಗ ಹೋತಿ ಹುಟ್ಟ್ಯದತ್ತೆ ಕೇಳ್ತ ನೋಡು, ನನಗ್ ಹೋತ ಅಂದ್ಯಪ್ಪ ಅಂತ ಕೇಳಿದ್ರ ನೀ ಕುರಿಯಾಗಿ ಈ ಹೋತಿನ ಬುಡಕ್ ಯಾವಾಗ ಡೊಗ್ಗಿದಿ?
ಹಾ ಬೇಕಲ್ಲ.
ಸುಮ್ ಮಾತಾಡಂದ್ರೆ ಎಲ್ಲ ಮಾತಾಡದೆ ನನಗ ಮಾತಾಡಕ್ ಬರ್ತದ.
ಹೌದಾ? ಹೌದ್.
ಯಾಕಪ್ಪ ಅಂತ ಕೇಳಿದ್ರೆ ನೀ ಎಟ್ಟು ಮಾತಾಡತ್ ನೋಡು, ಇಂಥ ಬುದ್ಧಿನೇ ನನ್ನ ಬಲ್ಲಿ ಅದಾವ. ನಾ ಡೊಳ್ಳಿನ ಹಾಡ್ಕ್ಯಾಗ ಸಿದ್ಧಾಟಿಗಿದಾಗ ಮಾತು ಎಟ್ಟು ಕಲ್ತಿನೋ ನನಗ್ ಗೊತ್ತಿಲ್ಲ. ಕೆಲವೊಂದೊಂದು ನೋಡ್ಸಿದೇವ ನಾಗವಣ್ಣ.
ಹೌದ್ ಹೌದ್
ನೀವು ಏನು ಮಾತಾಡಬೇಕು ಏನಿಲ್ಲ, ಮಾವುದೇರಿಗೆ ಬಿಟ್ರೆ ನಿಮಗೆ ದಿಕ್ಕಿಲ್ಲ. ನೀವು ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ರಪ್ಪ, ನಡೀತದ.
ಹೌದ್ ಹೌದಾ?
ಸರ್ಜೋಡಿ ಕಲಾವಂತರು ಇನ್ನೂ ಒಂದು ಮಾತು ಏನು ಕೇಳಿದ್ರ ನಾಗವಣ್ಣ ಅಂತ ಕೇಳಿದ್ರ, ರೇವಣ ಸಿದ್ಧರ ಬಗ್ಗೆ ಇವತ್ತ ಪದ ಹಾಡ್ಯಾರಪ್ಪ ಅಂತ ಕೇಳಿದ್ರ.
ಏನ್ ಕೇಳ್ಯಾರಿ? ಹಾಡ್ಯಾರ ಅಂದ್ರ ರೇವಣ ಸಿದ್ದರ ಬಗ್ಗೆ ಪದ ಹಾಡಿದವಂದ್ರ
ಏನು ರೇವಣ ಸಿದ್ಧನ ಬಗ್ಗೆ ಪದ ಹಾಡ್ಯಾರಪ್ಪ ಅಂತ ಕೇಳಿದ್ರ, ಸರ್ಜೋಡಿ ಕಲಾವಂತರಿಗೆ ರೇವಣ ಸಿದ್ಧನೇ ಒಂದು ಪ್ರಶ್ನೆ ಕೇಳ್ತೀನತ್ತೆ. ಏನು ಕೇಳಿದ್ರ ನಾಗವಣ್ಣ ಅಂತ ಕೇಳಿದ್ರ, ಒಂದು ತೌಲಿ ರೇವಣ ಸಿದ್ಧನ ಗುಡಿ ಅದ.
ಏನ್ ಕೇಳ್ಯಾರಿ? ಹೌದಾ?
ಏನದ?
ರೇವಣ ಸಿದ್ದನ ಗುಡಿ ಐತಿ.
ಒಂದು ತೌಲಿ ರೇವಣ ಸಿದ್ಧನ ಗುಡಿ ಅದ. ಆ ರೇವಣ ಸಿದ್ಧನ ಗುಡಿ ಎರಡು ಊರನವ್ರ ಕಲ್ತಿ ಪ್ರತಿ ಅಮಾಸಿಗೆ ವರ್ಷನ್ಯಾಗ ಹನ್ನೆರಡು ಅಮಾಸಿಗೆ ಹನ್ನೆರಡು ಅಮಾಸಿಗೆ ಒಯ್ದು ಗಂಗಸ್ತಿ ತಾಳ ಮಾಡ್ಕೊಂಡು ಬರ್ತಾರ. ಅದು ಯಾವ ಊರನವ್ರು ಮಾಡ್ಕೊಂಡು ಬರ್ತಾರ ಮತ್ತು ಯಾವ ಸಮಾಜದವ್ರು ಮಾಡ್ಕೊಂಡು ಬರ್ತಾರ ಅಂತಕ್ಕಂಥ ಸರ್ಜೋಡಿ ಕಲಾವಂತರೇನು ಕೇಳ್ಯಾರ ನಾಗವಣ್ಣ.
ಹೌದ್, ಹಿಂಗೆ ಕೇಳ್ಯಾರಿಲ್ರಿ? ಹೌದ್,
ನಮಗ ಹಿರಿಯರು ಹೇಳ್ದಟ್ಟು ಹೋಗಿ ನೋಡಿದ್ರು ಸಿಗುತ್ತದ ಅಂತೇಳಿ ಹಿರಿಯರ ಮಾತು ಹೇಳ್ಯಾರ ನಾಗವಣ್ಣ.
ಸಿದ್ಧಾಂತ ಐತಿ.
ಅದು ಎಲ್ಲದಪ್ಪ ಅಂತ ಕೇಳಿದ್ರ ನಾಗವಣ್ಣ, ಬಳ್ಳಾರಿ ಜಿಲ್ಲೆದಾಗ ಬರ್ತಕ್ಕಂಥದ್ದು.
ಎಲ್ರಿ? ಹಾ
ಬಳ್ಳಾರಿ ನಗರ ಒಂದು ಹಳೆಪೇಟೆ ಅಂತಕ್ಕಂಥದ್ದು ಅಂತಕ್ಕಂಥ ಗ್ರಾಮ.
ಹಾ ಹಳೆ ಪೇಟಿ
ಎರಡೂ ಗ್ರಾಮದವರು ಕಲ್ತುಕೊಂಡು ರೇವಣ ಸಿದ್ಧನ ಗುಡಿ ಎಲ್ಲದಪ್ಪ ಅಂತ ಕೇಳಿದ್ರ, ಬೀರದೇವರ ಬೀದಿಯಲ್ಲಿ ಅಲ್ಲೊಂದು ಬೀರಪ್ಪನ ಅಂತಕ್ಕಂಥದ್ದು ಬೀದಿ ಅದ.
ಎಲ್ರಿ? ಹೌದಾ? ಹೌದ್,
ಆ ಬೀರಪ್ಪನ ಬೀದಿಯಾಗ ರೇವಣ ಸಿದ್ಧನ ಗುಡಿ ಅದ. ಆ ರೇವಣ ಸಿದ್ಧನ ಗುಡಿ ವರ್ಷನ್ಯಾಗ ಏನ ಹನ್ನೆರಡು ಅಮಾಸಿ ಆತು ನೋಡ ನಾಗವಣ್ಣ.
ಹನ್ನೆರಡು ಸಾರಿ.
ಹನ್ನೆರಡು ಅಮಾಸಿಗೆ ಹನ್ನೆರಡು ಸಾರ್ತಿ ಹೋಗಿ ಗಂಗ ಸೀತಾಳ ಮಾಡ್ಕೊಂಡು ಬರ್ತಾರ.
ಹೌದಾ?
ಗಂಗ ಸೀತಾಳ ಮಾಡ್ಕೊಂಡು ಬಂದ್ ಅಷ್ಟೇ ಬಿಡದವ್ರು.
ಏನ್ ಮಾಡ್ತಾರ್ರಿ?
ಸಂಜೆ ಕಡೆಗೆ ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರ, ಒಂದು ನೂರ ಒಂದು ದೀಪ ಹಚ್ಚಿ ಗುಡಿಯಾಗಿಡ್ತಾರ.
ಹೌದಾ?
ಇದು ಯಾರು ಮಾಡ್ತಾರಪ್ಪ ಅಂತ ಕೇಳಿದ್ರ, ಹಾಲ ಮತದ ಒಡೆಯರು ರೇವಣ ಸಿದ್ಧನ ಇದು ಜಾತ್ರೆ ಮಾಡ್ತಾರ.
ಹೌದ್,
ರೇವಣ ಸಿದ್ಧನ ಆಚರಣೆ ಇದು ಒಂದು ಮಾಡ್ತಾರ.
ನಮಗ್ ತಿಳಿದ ಪ್ರಕಾರ.
ತಿಳಿದ ಪ್ರಕಾರ, ಹಿರಿಯರ ಹೇಳಿಕೆ ಪ್ರಕಾರ ಅಲ್ಲ ಅಲ್ಲಂದ್ರ ಹೊಲಕ್ಕೆ ತಯಾರಾಗಬೇಕು.
ಹೌದಾ? ಹ್ಮ್ ಹ್ಮ್ ತಯಾರಿ ಇಬ್ರು ಹೋರಿಲ್ಲ.
ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ, ಸರ್ಜೋಡಿ ಕಲಾವಂತರು ಇನ್ನ ಒಂದು ಮಾತು ಏನ್ ಕೇಳಿದ್ರಪ್ಪ ಅಂತ ಕೇಳಿದ್ರ, ನಮ್ಮ ಹುಡುಗಿ ಅಂಬಿಕಾ ಏನ್ ಹಾಡ್ದಳಪ್ಪ ಅಂತ ಕೇಳಿದ್ರ, ಚಾಲ ಮುಗ್ಸಟ್ಟಮಿಗಿ ಕುಂತಿದೆ ನಾ ನಿನಗ ಮೆಚ್ಚಿ ಹೋಗ್ಯಾರ ಮನ್ನಿ ಕುಂಕುಮ ಹಚ್ಚಿ ಅಂತಕ್ಕಂಥದ್ದು ಚಾಲ್ ಹಾಡಿದ್ರು.
ಹೌದ್, ಏನ್ರಿ? ಹೌದ್ ಹೌದ್ ಹೌದ್
ಸರ್ಜೋಡಿ ಕಲಾವಂತರು ಏನ್ ಕೇಳ್ತಾರಪ್ಪ ಅಂತ ಕೇಳಿದ್ರ, ಪದ ಮುಗ್ಸಟಮಿಗೆ ಚಾಲ್ ಮುಗ್ಸಟಮಿಗೆ ದಾಟಿ ಹಾಡೋದು ನಿಮ್ಮ ಮಟ್ಟ ಮನಿದಾಗ ಯಾರ್ಯಾರು ಕೂಡ್ಕೊಂಡು ಹಾಡ್ಕೋತ ಬಂದ್ರು, ಎಲ್ಲಿ ಹಾಡ್ಕೋತ ಬಂದ್ರು, ಯಾವಾಗ ಹಾಡ್ಕೋತ ಬಂದ್ರು ಅಂತಕ್ಕಂಥ ಮಾತು ಕೇಳಿದ್ರ ನಾಗೋಣ.
ಹೌದಾ? ಯಾಕೆ ನಿಮ್ಮ ಮಠ ಮನ್ಯಾಗ ಯಾರು ಹಾಡಲ್ಲನು?
ಇಲ್ಲ ನಾಗೋಣ, ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಅಗಲಾಗ ಕತ್ತಿ ಬಿದ್ದದ.
ಹಾ, ಕಪ್ಪಿ
ಕತ್ತಿ ಮಗನ ಕಪ್ಪೆಲ್ಲ ನಮ್ಮ ಅಗಲಾಗ ಕತ್ತಿ ಬಿದ್ದದ, ಮತ್ತೊಬ್ಬರ ಅಗಲಾಗ ನೊಣ ತೆಗಿಲಿಕ್ಕೆ ಬರೋರು ಇವ್ರು.
ಹ್ಮ್ ಹೌದಾ?
ಮಾಸ್ತರ, ನೀನು ಕೆಲವೊಂದೊಂದು ಹೆಣ್ಣು ಮೇಳದಾಗ ಹೋತಿ, ಆ ಹೆಣ್ಣು ಮೇಳದವ್ರು ನಮ್ಮ ಅಂಬಿಕಾ ಹೆಂಗ ಜಾನಪದ ಹಾಡ್ಯಾಳ ನೋಡು, ಹಂಗ ನಿನಗ ಜಾನಪದ ತೋರಿಸಪ್ಪ ಅಂದ್ರ ಅವ್ರು ಹಾಡಿದ ನೀ ಏನ್ ನನಗ್ ಕೊಡ್ತಿ?
ಬೇಕಲ್ಲ.
ಈಗ ಚಲಾವಣೆನೇ ಅದೇ ನಡ್ದದ. ಇವ್ರೇನ ಹಾಡ್ಬೇಕತ್ತೆ ಹಾಡಿಲ್ಲ.
ಹೌದ್,
ಇಲ್ಲಪ್ಪ ಬಬ್ಬುರ್ವಾನ ಕೂತಿದ್ ಹಿಂದ ಜನಪದ ಹಾಡ್ರಿ, ಜನಪದ ಹಾಡ್ರಿ, ಜನಪದ ಹಾಡ್ರಿ ಅಂತ ಅವ್ರು ಹೇಳ್ದ ಬಳಕ ಇವತ್ತಿನ ದಿನ ದೈವ ಅಂದ್ರೆ ದೇವ್ರ ಇದ್ದಂಗ, ದೈವ ಅಂದ್ರೆ ತಾಯಿ ತಂದೆ ಇದ್ದಂಗ.
ಜನಪದ ಹಾಡ್ರಿ ಅಂತೇಳಿ.
ಹಾ, ಇವಲ್ಲ. ಇವತ್ತು ದೈವ ಅಂದ್ರ ದೇವ್ರಿದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಕಳಿದ್ದಂಗ.
ಹೌದು
ಇವತ್ತು ಎರಡೂ ಮೇಳದವ್ರು ಊರ್ತನ ಮಕ್ಕಳಾಗ ಬಂದಿದವಪ್ಪ ಅಂತ ಕೇಳಿದ್ರ ಇವತ್ತಿನ ದಿನ ದೈವದವ್ರ ಮಾತು ನಾವು ಕೇಳ್ಬೇಕಾಗ್ಯದಂತ ಹೇಳಿ ಅವ್ರ ಹಾಡು ಹಾಡತ್ತೇಳಿ ಒತ್ತಾಯ ಮಾಡದ ಒಳಕ ಹಾಡ್ಯಾರ.
ಹೌದು ಹೇಳಿ.
ನೀ ಏನು ಹಾಸರ್ತಿ ಕುಡ್ದಾಗೆ ನಾವು ಹಾಡಿಲ್ಲ, ಎಲ್ಲಿನೂ ಇದು ಹಾಡ್ಕೋತ ಬಂದಿಲ್ಲ.
ಹೌದು ಹೌದು ಇರ್ಲಿ.
ಅದಕ್ಕೆ ನಾಗೋಣ ಇರ್ಲಿ, ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಹಿಂಗದಾವ ನಂಬಲ್ಲಿ.
ಹೌದು
ನಾವೊಂದೆರಡು ಸರ್ಜೋಡಿ ಕಲಾವಂತರಿಗೆ ಮಾತಲ್ಲಕ್ಕೆ ಅವ್ರು ಮಠ ಮನೆದಾಗ ಹೋಗಿ ನೋಡಿದ್ರೆ ಸಿಗಬೇಕ ನಾಗೋಣ.
ಮಾತು ಕೇಳಿದವು.
ಹಂಗ ಕೇಳಿದ್ದ.
ಹೌದಾ?
ಏನಂತ ಕೇಳಿದಪ್ಪ ಅಂತ ಕೇಳಿದ್ರ, ಗುರುಗೌರಿ ಸೋಮಲಿಂಗ ನೀವು ಅಂತೀರಪ್ಪ ಅಂತ ಕೇಳಿದ್ರ, ಗೌರಾದೇವಿ ಏನು ಬಂದಾಳೋ ಏನು ಬಂದಿಲ್ಲೋ, ಬಂದಾಳಪ್ಪ ಅಂತ ಕೇಳಿದ್ರ ಯಾವಾಗ ಬಂದಳು, ಹೆಂಗ ಬಂದಳು, ಆಕಿ ಏನ್ ಕೆಲಸ ಮಾಡಿದ್ಳು ಅಂತ ಕೇಳ್ದ ಒಂದೇ ಮಾತ.
ಹ್ಮ್ ಹ್ಮ್ ಹೌದು
ಇನ್ನ ಒಂದು ಮಾತು ಏನ್ ಕೇಳ್ದಪ್ಪ ಅಂತ ಕೇಳಿದ್ರ, ಇವತ್ತಿನ ದಿನ ಅರಕೇರಿ ಗುಡದಾಗ ಅಮೋಘ ಸಿದ್ಧ ಮುತ್ತೆ ಒಂದು ಚಟ್ಟಿ ಜಾತ್ರೆ ಆತಪ್ಪ ಅಂತ ಕೇಳಿದ್ರ, ಸೋಮಲಿಂಗ ಮುತ್ತೆ ಆಗಿರ್ತಕ್ಕಂಥ ಅರಕೇರಿ ಗುಡ್ಡಕ್ಕೂ ಹೋಗಲ್ಲ.
ಹೌದಾ? ಹಾ ಹಾ ಅರಕೆರೆ ಗುಡ್ಡಕ್ಕೆ ಹೋಗಲ್ಲ ಸ್ವಾಮಿಲಿಂಗ ಮತ್ತೆ.
ಏನ್ ಮಾಡಲ್ಲ? ಸೋಮಲಿಂಗ ಮುತ್ತೆ ಅರಕೇರಿ ಗುಡ್ಡಕ್ಕೂ ಹೋಗಲ್ಲಪ್ಪ ಅಂತ ಕೇಳಿದ್ರ, ಹಿಂದಿನ ದಿನಮಾನದಾಗ ಸೋಮಲಿಂಗ ಅರಕೇರಿ ಗುಡ್ಡಕ್ಕೂ ಹೋಗ್ಯಾನು ಏನು ಹೋಗಿಲ್ಲೋ?
ಹ್ಮ್ ಹೌದಾ?
ಹೋಗ್ಯಾನಪ್ಪ ಅಂತ ಕೇಳಿದ್ರೆ ಎದರ ಸಲ್ಯಾಕ್ ಹೋಗ್ಯಾನ? ಹೋಗಿಲ್ಲಪ್ಪ ಅಂತ ಕೇಳಿದ್ರೆ ಯಾಕೆ ಹೋಗಿಲ್ಲ?
ಇಟ್ಟೆ ಕೇಳಿದದು.
ಇಟ್ಟೆ ಕೇಳಿದ ಬಳಕ ಹೇಳಿದ್ರ ಅವ್ರು ಸರ್ಜೋಡಿ ಕಲಾವಂತರು, ಇವತ್ತು ನೀ ಕಲಬುರಗಿ ಜಿಲ್ಲಾ ಅಫ್ಜಲ್ಪುರ ತಾಲೂಕು ನೀಲೂರು ಗ್ರಾಮದಿಂದ ಮೇಳ ತಗೊಂಡು ಎಲ್ಲಿಗೆ ಬಂದಿದಿ?
ಏನಂದ್ರಿ? ಎಲ್ಲಿಗೆ ಚಟ್ರಿಕಿ?
ಬಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕ ಚಟ್ಟರ್ಕಿ ಗ್ರಾಮಕ್ಕ ಶಿವಾನಂದ ಮುತ್ಯನ ಗುಡಿಗೆ ಮುಂದೆ ಹಾಡಲಕ ಬಂದಿದವಪ್ಪ ಅಂತ ಕೇಳಿದ್ರ, ಆ ಶಿವಲಿಂಗ ಶಿವಾನಂದ ಮುತ್ಯ ಆಗಿರ್ತಕ್ಕಂಥ ದೇವ್ರದನ, ಅವನ ಬಳಿ ನೀವು ಹೆಂಗ ಹಾಡಲಕ ಬಂದಿರ್ ನೋಡು, ಅಮೋಘ ಸಿದ್ಧ ಆಗಿರ್ತಕ್ಕಂಥವ ಸೋಮಲಿಂಗನ ಬಲ್ಲಿ ಬರ್ತಾನ,
ಹೌದು ಗುರುವಿನಲ್ಲೇ ಬರ್ತಾನಂತಾರ ಅವರು.
ಗುರುವಿನ ಬಳಿ ಅವ ಬರ್ತಾನ, ಗುರು ಆಗಿರ್ತಕ್ಕಂಥವ ಹೊಳ್ಳಿ ಹೋಗಲ್ಲ ಅಂತಕ್ಕಂಥ ಹೇಳಿದ್ರ ಮಾಸ್ತರ, ನೀನು ಬುದ್ಧಿ ಎಲ್ಲದ, ಏನು ಮಾತಾಡ್ತಿ, ನನಗೆ ಅದು ತಿಳಿಯಲಾಗ್ಯದ ನಾಗೋಣ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರ, ಇವ್ರು ದೇವ್ರು ಮತ್ ನಾವು ಭಕ್ತರು.
ಹಾ ಹೌದು ಹೌದು ದೇವರು ಭಕ್ತರು.
ಏನು ಶಿವಾನಂದ ಮುತ್ಯ ಆಗಿರ್ತಕ್ಕಂಥವ ಕರಿ ಕಲ್ಲಿಲೆ ಗುಡಿ ಕಟ್ಕೊಂಡು ಕೂತನವ, ದೇವ್ರ ಕೂತನ.
ಹಾ ಹೌದಾ?
ನಾವು ಭಕ್ತರಾಗಿ ಬಂದಿದ ಇವತ್ತ.
ಹೌದು.
ಅವ್ರ ಬಳಿ ಎಂತ ಭಾವದ?
ಹಾ
ಸೋಮಲಿಂಗನ ಬಲ್ಲಿ ಮತ್ತ ಅಮೋಘ ಸಿದ್ಧನ ಬಲ್ಲಿ ಗುರು ಶಿಷ್ಯರ ಭಾವದ.
ಅದ.
ಯಾಕಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿನ ನಾಗಪ್ಪಣ್ಣನ ಗುರು ಪಡಗಾನೂರು ಗುರುನಾಥ್ ಮಾಸ್ತರ್ ಅದಾರಪ್ಪ ಅಂತ ಕೇಳಿದ್ರ, ಸರ್ ನಾ ಇಂಥ ಸಂಕಷ್ಟದಾಗಿದ್ದೀನಿ ಇಲ್ಲಿಗೆ ಬರ್ರಿ ಅಂದ್ರೆ ಹೊತ್ತು ಹೊಂಡದ್ರಾಗ ಅವ ಇಲ್ಲಿಗೆ ಬರ್ತಾನ.
ಹಾ ನಮ್ ಗುರುಗಳಾದಂತ ಗುರುನಾಥ್ ಸರ್ ಬರ್ತಾರ, ಫೋನ್ ಹಚ್ಚರ.
ಯಾಕಪ್ಪ ಅಂತ ಕೇಳಿದ್ರ ಹಂಗ ಬರ್ತಾನ. ಕರೆ ಅಮೋಘ ಸಿದ್ಧ ಮುತ್ಯನ ಜಾತ್ರೆಗೆ ಅಮೋಘ ಸಿದ್ಧ ಮುತ್ಯ ಶಿಷ್ಯ ಅದನ, ಸೋಮಲಿಂಗ ಗುರು ಅದನ.
ಹೌದು ಹೌದಾ?
ಹೆಂಗ ಗುರುನಾಥ್ ಮಾಸ್ತರ್ ನಾಗವಣ್ಣಗ ಸಂಕಷ್ಟದ ಕಣ್ಣಿ ಮ್ಯಾಲದವ್ರು ಬರೇ ಒಂದು ಸಂದ ಹಾಡಿದ್ರು ಸಹಿತ ಬಂದು ಹೋಗ್ತಾರ.
ಬಂದ್ ಹಾಕ್ತಾರ.
ಇವ್ರು ಶಿಶು ಮಕ್ಕಳ ಬಳಿ ಗುರು ಆಗಿರ್ತಕ್ಕಂಥ ದೊಡ್ಡವ ಯಾಕೆ ಬರ್ತಾನಪ್ಪ ಅಲ್ಲಿ?
ಹ್ಮ್ ಬೇಕಲ್ಲ.
ಏನ ಮಾತಾಡ್ತ ಮಾಸ್ತರ, ಏ ನಾನೇ ಬಾರಿ ಶಾಣ್ಯ, ಮಾಳಿಂಗರಾಯನ ಮೇಳ್ ಬಿಟ್ಟಿ ಅಮೋಘ ಸಿದ್ಧನ ಮೇಳದಾಗ ಹೋಗಿ ಹಾಡಗತ್ತೀನಪ್ಪ ಅಂದ್ರ ನೀ ಬಾಳ ಶಾಣೆ ಅಂತ ತಿಳ್ಕೊಂಡಿದ್ದೇನು ನೀ?
ಹ್ಮ್
ನೀ ಏನು ಇಲ್ಲ, ನೀ ಸುಮ್ಮ ಸಣ್ಣ ಚುಕ್ಕಳ ಕಾಲನ ಬೂಟ್ ಇದ್ದಂಗ ನೀ.
ತುಯ್ ತುಯ್.
ಸುಮ್ಮ ಆ ಕಡೆ ಒತ್ತಿದ್ರು ತುಳ್ಯಾವನೆ ಚುಯ್ ಅನ್ನವನೇ, ಈ ಕಡೆ ಬಂದ್ರು ಚುಯ್ ಅನ್ನವನೇ. ಆ ಕಡೆ ಅಮೋಘ ಸಿದ್ದನ ಮೇಳದವ್ರು ಒಡೆಯರ್ ಸಪೋರ್ಟ್ ಮಾಡಕತ್ತಾರಂದ್ರ ಏ ನಾ ಬಾರಿ ರೀ ಚಬ್ನೂರು ಬೀರು ಅನ್ನವ.
ಹೌದಾ?
ಒಂದ್ ಎರಡ್ ವರ್ಷ ಬಿಟ್ಟು ಮ್ಯಾಳ ಹೇಳಿಲ್ಲ ಅಂದ್ರ ಬರ್ರಿ ಗುರುನಾಥ್ ಮಾಸ್ತರ್, ನಾ ನಿಮ್ಗೆ ಗುರುಗಳು ಮಾಡ್ಕೊತೇನ್ರಿ, ನೀವೊಂದ್ ಜರ ತುಳಿರಿ ನಾ ಚೂ ಅಂತೀನಂತ ನಿಮ್ಮ ಬಲಿ ಇಂಥ ಭಾವದ ಮಾಸ್ತರ.
ಹೌದ್. ಹೌದ್.
ಇದು ದೇವ್ರ ಮತ್ತು ನಾವು ಭಕ್ತರು.
ಹೌದಾ?
ಗುರುವಿಂದು ಮತ್ತು ಶಿಷ್ಯನ ಭಾವೇ ಬೇರೆ ಅದ, ದೇವ್ರ ಮತ್ತು ಭಕ್ತನ ಬಲಿ ಭಾವೇ ಬೇರೆ ಅದ.
ಹೌದ್. ಹೌದ್ ಹೌದ್.
ಹೆಂಗ ಇವತ್ತು ಕಣ್ಣಿ ಗ್ರಾಮದಾಗ ಶಿಶು ಮಕ್ಕಳು ಅದಾರ ನಾಗೋಣರಪ್ಪ ಅಂತ ಕೇಳಿದ್ರ, ಇವತ್ತು ಏನೇ ಅವರಿಗೆ ಸಮಸ್ಯೆ ಬರ್ಲಿ, ಅವ್ರು ಏನೇ ಶುಭ ಕಾರ್ಯ ಮಾಡ್ಲಿ, ಒಂದು ಕನಕದಾಸನ ಜಯಂತಿ ನಡೆದ್ರು ಸಹಿತ ಪಡಗಾನೂರದಿಂದ ಬಂದು ಅಲ್ಲಿ ನಿತ್ಯ ಮಾಡ್ತಾನ ಅವ ಗುರು ಅಲ್ಲನು.
ಹೌದ್. ಹೌದಾ?
ಏನೋ ಮಾತಾಡ್ತಪ್ಪ ಪುಣ್ಯಾತ್ಮ, ಇವನು ಬಲ್ಲಿ ವಿದ್ಯೆ ಅಂತಕ್ಕಂಥ ಹಿಂಗ ಸೊರ್ಗತ್ತ ನಾಗೋಣ ಎಲ್ರ ಕಡೆ ಮಗ್ಗಲು ಕೊಳ ಹಾಕೊಂಡ್ ತಿರ್ಗಾಡ ಮತ್ತೆ ನಮ್ಮ ನಾಲ್ಕು ನಾಲ್ಕು ದಿನ ಕಾರ್ಯಕ್ರಮ ನಮ್ಮ ಅಂಬಿಕನ ಏಕಟ್ಟೆ ಅದಾವ, ನಾವು ಮನಿಗೆ ಹೋಗೋದಾಗಲ್ಲ.
ಫೋಟೋ ತೋರಿ ಅವ್ರದೊಂದು.
ಎಲ್ಲಾ ಊರಾಗ ಮುಂಜಾನೆ ನಿನಗೆ ನಮಸ್ಕಾರ ಮಾಡ್ತೀನಿ, ಇನ್ನೊಂದು ಫೋಟೋ ತೆಗೆದು ಕೊಡು.
ಕೊಳ ಹಾಕೊಂಡ್
ನಾಳೆ ಮುಂಜಾನೆ ಕೊಳ ಹಾಕೊಂಡ್ ತಿರ್ಗಾಡ್ತೀನಿ, ಅಲ್ಲೇ ಪೂಜೆ ಮಾಡ್ತೀನಿ, ಅಲ್ಲೇ ನಮಸ್ಕಾರ ಮಾಡ್ತೀನಿ ನನಗೆ.
ಹೌದಾ?
ಏನೋ ಮಾತಾಡ್ತಪ್ಪ ಪುಣ್ಯಾತ್ಮ, ಮಾತಿನ ಮರ್ಮ ಎಲ್ಲಿ ಮಾತಾಡ್ಬೇಕನ್ನೋದು ತಿಳಿಬೇಕು ಜರ.
ಹೌದೌದು.
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ ಸರ್ಜೋಡಿ ಕಲಾವಂತರಿಗೆ ಇನ್ನೂ ಒಂದು ಮಾತು ಕೇಳಿದ ನಾ.
ಏನ ಕೇಳಿರಿ?
ಏನ್ ಕೇಳಿದಪ್ಪ ಅಂತ ಕೇಳಿದ್ರ, ಗುರು ಗೌರಿ ಸೋಮಲಿಂಗ ನೀವು ಅಂತೀರಪ್ಪ ಅಂತ ಕೇಳಿದ್ರ, ಗೌರಾದೇವಿ ಈ ಭೂಲೋಕಕ್ಕ ಬಂದಾಳು ಏನು ಬಂದಿಲ್ಲ?
ಅಥವಾ
ಬಂದಿಳಪ್ಪ ಅಂತ ಕೇಳಿದ್ರ ಎಲ್ಲಿ ಬಂದಾಳ, ಎಲ್ಲಿ ಪವಾಡಗಳು ಮಾಡ್ಯಾಳ ಅಂತಕ್ಕಂಥ ನಾ ಕೇಳ್ದ ಬಳಕ ಉಮಾ ಕಾಂತ ಹೆಂಗ್ ಮಾತಾಡ್ದವ ಮಾಸ್ತರ?
ಹೌದಾ? ಹಾ. ಉಮಾ ಉಮಾಕಾಂತ. ಉಮಾಕಾಂತ?
ನಿನಗೊಂದು ಮಾತು ಹೇಳ್ತೀನಿ, ದೇವ್ರೇ ಬೇರೆ, ಈ ನರ ಮಾನವರೇ ಬೇರೆ.
ಹಾ. ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ದೇವ್ರುಗಳು ಹಿಂಗ್ ನಡಿಬೇಕಂದ್ರ ಹಂಗ ನಡೆದಾರ ನಾಗೋಣ.
ನಾವೆಲ್ಲ ನಡಿತೇವು?
ನರ ಮಾನವರು ಇವತ್ತಿನ ದಿನ ಪುರಾಣ ಹೇಳಟಮಿಗೆ ಬದನಿಕೆ ತಿನ್ಬೇಡ್ರಪ್ಪ, ಬದನಿಕೆದಾಗ ರೋಗದತ್ತೆ ಹೇಳೋದು. ಮುಂಜಾಳದ್ ಹೋಗಿ ಹಂಡ್ರ ಕೈಲಿ ಇವತ್ತು ಅಡ್ಗೈ ಮಾಡ್ಕೊಂಡು ಶೇಂಗಾದ ಹಿಂಡಿ ತುಂಬಿಸ್ಕೊಂಡಿ ಚಪಾತ್ನ್ಯಾಗ ಮೆತ್ತ ಮೆತ್ತ ಉಣವ್ರು ನಾವು.
ಜಡೆ ಅದು. ನಾವು.
ಮತ್ತ ನಮ್ಮ ಹೆಸರಿಗೆ ದೇವ್ರನ ಹೆಸರಿಗೆ ಹೋಲಿಸ್ತೇಪ್ಪ ಅಂದ್ರೆ ನೀ ಎಟ್ರ ಶಾಣೆ ಅದಿ? ನಿನಗೊಂದು ಮಾತು ಕೇಳ್ತೀನಿ ನಾ.
ಯಾನ್ ಕೇಳ್ತೀರಿ?
ಇವತ್ತು ನೀ ನನ್ನ ಮಾವು ಇದ್ದಂಗ, ನಾವು ನಿಮಗೊಂದು ನಿನಗೊಂದು ತಂದು ನಮ್ಮ ಅಕ್ಕಗೆ ಕೊಟ್ಟಿದ್ದು.
ಹೌದ್. ಕೊಟ್ಟಿದವು.
ಏನು ಮಾಡಿದ್ದು?
ಅಕ್ಕ ಕೊಟ್ಟಿದವು.
ಅಕ್ಕಗ ಕೊಟ್ಟಿದ್ದಪ್ಪ ಅಂತ ಕೇಳಿದ್ರ ಸಾಸ್ನೂರ ಬೀರು ಮಾಸ್ತರ ಮತ್ತ ಗೊಬ್ಬರವಾಡಿ ಉಮೇಶ್ ಮಾಸ್ತರ ಬಂದಾರತೆ ಇಟ್ಟೆ ಮಾತಾಡ್ತಾರ.
ಹೌದ್.
ಏನು ಇಲ್ಲಿ ನನ್ನ ಹೆಂಡತಿ ಹೆಸರು ತೊಂದ್ರು, ಏನು ನಿನ್ನ ಹೆಂಡತಿ ಹೆಸರು ತೊಂದ್ರು?
ಏನಿಲ್ಲ.
ಹಂಗ ದೇವ್ರುಗಳಿಗೆ ತಂದೆ ಮಾನವರಿಗೆ ಹೋಲಿಸ್ಬೇಡ್ರಪ್ಪ. ನೀ ಹೇಳ್ದಂಗೆ ಕೇಳ್ತೀನಿ, ನೀ ಪ್ರತಿಯೊಂದು ಪದದಾಗ ಸಾಸ್ನೂರು ಬೀರಣ್ಣ ಪದ ಬರದನ, ಸಾಸ್ನೂರು ಬೀರಣ್ಣ ಬಂದ ಹಾಡ್ಯಾನಂತ ಹೇಳ್ತ ನೋಡು. ಹಂಗ ಹಂಗೆ ನಮ್ಮ ಅಕ್ಕನ ಹೆಸರು ಮುಂದೆ ತಗೊಂಡ್ ಹಾಡೋದಿತ್ತು.
ಹ್ಮ್.
ಮಾಸ್ತರ ನಿನಗೊಂದು ತಲೆಯಾಗಿಟ್ಕೋ, ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಅಂದ ಚಾಲೆಂಜ್ ತಿಳ್ಕೊ.
ಹೌದಾ?
ಗೌರಾದೇವಿ ಭೂಲೋಕಕ್ಕೆ ಬಂದಾಳ, ಇಂಥದೇ ಪವಾಡ ಮಾಡ್ಯಾಳ.
ಹಾ.
ನಿನ್ನ ತಿಂಡಿತ್ತಂದ್ರ ಮುಂದಿನ ಸ್ಟೇಜ್ ತಂದು ತೋರಿಸ್ತಿ ಅಂದ್ರೆ ತಂದು ತೋರ್ಸು, ಹಿಂಗೆ ಬಂದ್ ಹಿಂಗೆ ಪವಾಡ ಮಾಡ್ಯಾಳ ಅಂತ ಹೇಳ. ಮತ್ತ
ಹೌದಾ? ಏನ್ ಚಾಲೆಂಜ್ ಬಾಬಾ?
ಇದು ಒಪ್ಪಂದ ಚಾಲೆಂಜ್. ಗೌರಾದೇವಿ ಬಂದಿಲ್ಲ ಅಂತ ತಿಳ್ಕೊಬೇಡ.
ಹ್ಮ್.
ಗೌರಾದೇವಿ ಬಂದಾಳ, ಎದರ ಸಲ್ಯಾಕ ಬಂದಾಳ, ಇಂಥವ್ರಿಗೆ ಬಂದು ಭೆಟ್ಟಿ ಆಗ್ಯಾಳಂತ ಹೇಳಿ ನಾ ಪ್ರೂಫ್ ಮಾಡಿ ನಿನ್ನ ಮಟ್ಟ ಮನಿದವ್ರ ಕೈಲಿ ಹೂವನಸೆ ಮಂಗಳಾರತಿ ಮಾಡ್ತೀನಿ ಮುಂದಿನ ಸ್ಟೇಜಿಗೆ.
ಹೇಳ. ಹೌದು.
ನಿನ್ನ ತಿಂಡಿನೇ ಎತ್ತಪ್ಪ ಅಂದ್ರೆ ಹೊಳ್ಳಿ ಇದೇ ಪ್ರಶ್ನೆ ನಾನು ಕೇಳ ನಿನಗೆ ಕೇಳ್ತೀನಿ ನಾಗೋಣ.
ಹೌದು.
ಮುಂದಿನ ಸಂಧಿಗೆ ಬಂದು ನೇರವಾಗಿ ಉತ್ತರ ತಂದು ಕೊಟ್ಟಪ್ಪ ಅಂದ್ರ ಹೌದು ಸಾಸನೂರು ಬೀರು ಮಾಸ್ತರ ನನಗ್ ಹೋತ ಅಂದಿದಕ್ಕ ನೀ ಕುರಿ ಮರಿ ಆಗಿದಕ್ಕ ಭಾರಿ ಅಂತ ನಾನು ಒಪ್ಕೋತೀನಿ.
ಹೌದು. ಹೌದು ಹೌದು
ಸುಮ್ಮ ಮಾತಿನ ಮರ್ಮ ಎಲ್ಲಿ ತಿಳ್ಕೋಬೇಕು ಅಲ್ಲಿ, ಯಾರ ಮುಂದೆ ಮಾತಾಡಬೇಕು ಅವ್ರ ಮುಂದಪ್ಪ.
ಹೌದು.
ಸುಮ್ಮ ಹುಡುಗಿಯರು ಏನಾರ ಹಾಡ್ತಾವಪ್ಪ ಅಂತ ಕೇಳಿದ್ರ ನೀವು ಹಂಗ್ಯಾಕ ಹಾಡಿದ್ರಿ ಹಿಂಗ್ಯಾಕ ಹಾಡಿದ್ರಿ?
ಹೌದು.
ನಿನಗ ಒಂದು ಮಾತು ಕೇಳ್ತೀನಿ ನಾ ಈ ಸದ್ದ.
ಏನ್ರಿ?
ಈಗ ಜಾನಪದ ಅಂತಕ್ಕಂಥದ್ದು ಜನರ ಬಾಯಿದಿಂದ ಬಂದಿರತಕ್ಕಂಥ ಕಲೆಗೆ ಜಾನಪದ ಅಂತ ಕರೆದ್ರು.
ಜನಪದ ಹೌದು.
ನಿನಗ ಒಂದು ಮಾತು ಕೇಳ್ತೀನಪ್ಪ, ನಿಮ್ಮ ಮಠ ಮನಿ ಎಲ್ಲದಪ್ಪ ಅಂತ ಕೇಳಿದ್ರ ಅರಕೆರೆಗದ, ಮಠ ಮಕನಾಪುರದಾಗದ, ಬ್ಯೂರಿಯಾಗದ, ಕಲ್ಲೂರಾಗದ.
ಹೌದಾ?
ಇಷ್ಟು ನಾಲ್ಕು ಮಂದಿ ಮಠ ಮನಿಗಳು ಅದಾವಪ್ಪ ಅಂತ ಕೇಳಿದ್ರೆ ನೀನು ಜಾನಪದ ಹಾಡಿದಿ.
ಹ್ಮ್.
ನಡು ಊರಾಗ ಕಡದರ ಕಡಿಲಿ ತರ್ತನಿ, ನಿನಗೆ ಬಿಡುವುದಿಲ್ಲ. ನಿಮ್ಮ ಮಠ ಮನಿದವ್ರು ಎಲ್ಲಿ ಮೀಟಿಂಗ್ ಮಾಡ್ಕೊಂಡು ತಂದು ನಿನಗೆ ಹಾಡತ್ತೆ ಹೇಳಿದ್ರು.
ಎಲ್ಲಿ ತರ್ತ?
ಹೇಳಿ ನೋಡೋ ನೀನು ಮುಂದಿನ ಸಂಧಿ.
ಹ್ಮ್. ಹೇಳ ನೋಡ ಮತ್ ಕೂಬಿತ್ತಂದ್ರ.
ಹಂಗ ಹೇಳೋದಾಗಲ್ಲ, ಅದು ಹಂಗ ಮಾಡೋದನು ಅಲ್ಲ.
ಹೌದು.
ನನಗ ತಿಳಿತದ ಹಿಂಗ ಅನಬಾರದು.
ಹೌದು.
ಸುಮ್ಮನೆ ಮಠ ಮನಿದವ್ರು ಹಂಗಂದ್ರೇನು ಹಿಂಗಂದ್ರೇನು, ನೀವು ನಿಮ್ಮ ನೀವೇ ಹೋತಾ ಅನ್ಕೊಂಡ್ರಲ್ಲ, ನಾನ ಹೋತಾನು ಅನ್ಕೊಂಡಿಲ್ಲ. ಹೆಂಗ ಮನವಿ ಮುತ್ತೆ ಸಿರಿಡೋಣ ಗಿರ್ಮಲ ಮಾಸ್ತರ್ಗ ಎಟ್ಟು ಕಾಡ್ಯಾನ ಕಾಡ್ಬೇಕಾಗಿದೆ ಅಟ್ಟು ಕಾಡ್ಯಾನ ಮನವಿ ಮುತ್ಯಾಗ ಕಾಡ್ಯಾನ ಅಂತೇಳಿ ಶಿವದ ಮರಿ ಅನ್ಸ್ಕೊಂಡನ.
ಶಿವದ ಮರಿ. ಹೌದು. ಹೌದಾ?
ಸರ್ದಾರ್ ವಲ್ಲಭಾಯ್ ಪಟೇಲ್ ದೇಶದ ಸಲುವಾಗಿ ಹೋರಾಡನತ್ತಿ ಹೇಳಿ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಅನ್ಸ್ಕೊಂಡ.
ಹೇಳಿ.
ನಾವೇನು ಕಬ್ಬಣ ಗಿಬ್ಬಣ ಕುಟ್ಟೆನತ್ತೆ ತಿಳಿದನು?
ಹ್ಮ್.
ನಿಮ್ಮ ಬಳಿ ಮನವಿ ಇವತ್ತು ನಿಮ್ಮ ಬಳಿ ಯಾಕಪ್ಪ ಅಂತ ಕೇಳಿದ್ರೆ ಉಮದಿ ಮಾನಸಿದ್ದಾಗ ಮಂಡ ಬಾರ್ಕೋಲ್ ಅಂದ್ರಲ್ಲ, ಮತ್ತ ಅವ ಏನದ?
ಮಣ್ಣು ಬರ್ಕಲ್ಲ ಅನ್ಬೇಕನು?
ಅವ ಬಾರ್ಕೋಲೆ ಅದನು.
ಬರ್ಕಲ್ಕೆ ಹೊಟ್ಟಾರ ಅನ್ಬೇಕ ನಾವು.
ಕೆಲವೊಬ್ಬೊಬ್ಬರಿಗೆ ಅವ್ರವ್ರ ಗುಣಕ್ಕೆ ನೋಡಿ ಅವ್ರವ್ರ ಚಟಕ್ಕೆ ನೋಡಿ ಒಂದೊಂದು ಬಿರುದು ಕೊಟ್ಟಿರ್ತಾರೆ ರಾಘವಣ್ಣ.
ಹೌದು.
ಮುಂದಿನ ಸಂಧಿಗೇನು ಹಂಗೇನು ಮಾತಾಡಬೇಡಪ್ಪ, ನಿನಗೆ ವಿನಂತಿ ಮಾಡಿ ಕೇಳ್ತೀನಿ.
ಕೈ ಮುಗಿದು.
ಸುಮ್ಮನೆ ಎಲ್ಲರಿಗೆ ಬೆಳೆದಿದ್ದೀ ಸದ್ದು ದೊಡ್ಡವರಾಗಿ ದೊಡ್ಡವಾಗ ಉಳಿಬೇಕು.
ಹೌದು.
ಸುಮ್ ಮುಚ್ಚರ್ಗತ್ಲೆ ಹಂಗೋ ಮಳ್ಳಾಡೋದು ಹಿಂಗೋ ಮಳ್ಳಾಡೋದು ಹಿಂಗ್ ಮಾಡಬೇಡಪ್ಪ. ಹಿಂಗ ಮಾಡಿ ನಾಳೆಗೆ ನಮ್ಮ ಅಕ್ಕನ ಮನ್ಯಾಗ ಮರ್ಯಾದೆ ಕಳೆದಿಟ್ಟಿ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ರಾಘವಣ್ಣ ಇರ್ಲಿ, ಒಳ್ಳೆ ಅನುಭವಿ ಕಲಾವಂತರದಾರ, ಹಿರಿ ಕಲಾವಂತರದಾರ, ಮೇಧಾವಿಗಳದಾರ, ಪಂಡಿತರದಾರ.
ಮನ್ ಚಲೋ ಮಾತಾಡ್ತೀರಿ, ಇವತ್ತು ಹೆಂಗ್ ಮಾಡ್ಲಕತ್ತಾರ ಅವರು?
ಇಲ್ಲ, ಅದು ಮಾನ್ಯ ಒಂದು ಹುಚ್ಚು ಬೇರೆ ಬಂದಿತ್ತು. ಆ ಹುಚ್ಚುಗೆ ಚಾನ್ಸ್ ಸಿಕ್ಕಿತ್ತು ನಾಗೋಣ.
ಬಂದಿತ್ತಲ್ರಿ. ಹೌದು.
ಏನ್ ಅವಂದೇ ಇವನಿನ್ ಹೇಳ ಬಡ್ದದು ಏನ್ ಹ್ಯಾಂಗ ಬಡ್ದದು ನನಗ್ ಗೊತ್ತಿಲ್ಲ. ಅವು ಗಾಡ್ಯಾಗ ಕೂತಾಗ ಇರ್ಲಿ ನಾಗೋಣ ಒಳ್ಳೆ.
ಹೌದು.